Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲಲ್ಲಿ welcome. So ಈಗ ನಾನು yes or no reading ಮಾಡ್ತಾ ಇದ್ದೀನಿ. ಸೊ ಬ್ಯಾಕ್ ಟು ಬ್ಯಾಕ್ ನಾನು ಎಂತಕ್ಕೆ ಲವ್ ರೀಡಿಂಗ್ಸ್ ಮಾಡ್ತಾ ಇದ್ದೆ ಅಂದರೆ, because I was getting more request, ರಿಕ್ವೆಸ್ಟ್ಗಳು love reading ಮೇಲೇ ಬರ್ತಾಯಿತ್ತು, ಹಾಗಾಗಿ ಮಾಡ್ತಿದ್ದೆ. ಬಟ್ ನನಗೆ ಅರ್ಥನೇ ಆಗಲ್ಲ sometimes guys, because you people are like you know ಕಾಮೆಂಟ್ಸಲ್ಲಿ ನೀವು ನೋಡಬಹುದು ಸಮ್ಟೈಮ್ಸ್ ನನಗೆ ವೀಡಿಯೋಸ್ ಮುನ್ ಕೆಳಗಡೆ ಮ್ಯಾಮ್ ಲವ್ ರೀಡಿಂಗ್ ಮಾಡಿ ಅಂತ ಜಾಸ್ತಿ ರಿಕ್ವೆಸ್ಟ್ ಇರುತ್ತೆ. ಲವ್ ರೀಡಿಂಗ್ ಜಾಸ್ತಿ ಪೋಸ್ಟ್ ಮಾಡೋ ಸ್ಟಾರ್ಟ್ ಮಾಡಿದ್ರೆ ಮ್ಯಾಮ್ ಲವ್ ರೀಡಿಂಗ್ಸ್ ಬಿಟ್ಟು ಬೇರೆ ಏನಾದರೂ ಪೋಸ್ಟ್ ಮಾಡಿ, ಯುನೋ ಈ ಥರ ಆಗ್ತಾ ಇರುತ್ತೆ. See, I am doing this, ನಿಮಗೆ ಏನು ರಿಕ್ವೈರ್ಮೆಂಟ್ ಇದೆ at least free tarot general readings ನೀವು ನೋಡ್ಬೋದು ಅಂಥೇಳಿ I am doing this ಅಲ್ವಾ. ಸೊ ಏನು ರಿಕ್ವೆಸ್ಟ್ ಇದೆ ಡೆಫಿನೆಟ್ಲಿ ಮಾಡಿರಿ. ನಿಮ್ಗೆ ಏನು ವಿಡಿಯೋ ನೋಡ್ಬೇಕನ್ಸುತ್ತೆ ಅದನ್ನು ಮಾತ್ರ ನೋಡಿ. ಯಾವ ವಿಡಿಯೋ ನಿಮಗೆ ನೋಡಬಾರ್ದು ಅನ್ನಿಸ್ತಿದೆ ಪ್ಲೀಸ್ ನೋಡೋಕ್ಕೆ ಹೋಗಬೇಡಿ. ನಾನು ಯಾರಿಗೂ ವಿಡಿಯೋ ಶೇರ್ ಮಾಡ್ತಿಲ್ಲ, ಯಾರಿಗೂ ಕೇಳ್ತಿಲ್ಲ ನೋಡಿ ಅಂತ, right? So please understand this one thing guys. Okay, so again ನಿಮ್ಮ ರಿಕ್ವೆಸ್ಟ್ ಮೇಲೇ ಕಾಮೆಂಟಲ್ಲಿ yes or no reading ಮಾಡಿ ಅಂತ ಹೇಳಿದ್ರಿ, ಹಾಗಾಗಿ ಮತ್ತೆ ನಾನು yes or no reading ಮಾಡ್ತಿದ್ದೀನಿ. ಸೊ ಇಲ್ಲಿ ಯಾವುದೇ ರೀತಿಯ ಪಿಕ ಕಾರ್ಡ್ ರೀಡಿಂಗ್ ಇಲ್ಲ. ಇಲ್ಲಿ ಸಿಂಪಲ್ ಆಗಿ ನಿಮ್ಮ ಎರಡು ಪ್ರಶ್ನೆ ರೆಡಿ ಮಾಡ್ಕೊಳ್ಳಿ. ಇಲ್ಲಿಂದಾದರೂ ರೆಡಿ ಮಾಡ್ಕೊಳ್ಳಿ, ಇಲ್ಲಿಂದಾದರೂ ರೆಡಿ ಮಾಡ್ಕೊಳ್ಳಿ. This one two ಅಂತ ತಗೊಳ್ಳಿ ಅಥವಾ this one two ಅಂತ ತಗೊಳ್ಳಿ, ನಿಮಗೆ ಬಿಟ್ಟಿದ್ದು. ಓಕೆ, ಸೊ ಈಗ ನೀವೇನು ಮಾಡಬೇಕು, ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಸೊ ನಿಮ್ಮ ಮುಂದೆ ಯಾವಾಗ ಇದು ವಿಡಿಯೋ ಬರುತ್ತೆ ಆಗ ನೀವು ಈ ವಿಡಿಯೋನ ಅಪ್ಲೈ ಮಾಡ್ಕೋಬೋದು. ಸೊ ಈಗ ಪ್ಲೀಸ್ ಎರಡು ಪ್ರಶ್ನೆ ಮಾತ್ರ ಗೈಸ್, ತುಂಬ ಪ್ರಶ್ನೆ ಮತ್ತೆ ರೆಡಿ ಮಾಡ್ಕೋಬೇಡಿ. ಆ್ಯಂಡ್ ಯಾವ ಥರ ನಿಮ್ಮ ಕ್ವಶನ್ನ ನೀವು ಅರ್ಥ ಮಾಡ್ಕೋಬೇಕು, ಆನ್ಸರ್ ನೋಡಬೇಕು ಅಂತಲೂ ಸಿಂಪಲಾಗಿ ಹೇಳ್ಕೊಡ್ತಿದ್ದೀನಿ. ತುಂಬ ಜನ ಅದೂ ಕನ್ಫ್ಯೂಸ್ ಆಗ್ತಾ ಇದ್ದಾರೆ, ಅದಕ್ಕೆ I am explaining that. So first ನೀವು ನಿಮ್ಮ ಪ್ರಶ್ನೆ ರೆಡಿ ಮಾಡ್ಕೊಳ್ಳಿ, ಅದಕ್ಕೆ ಎಸ್ ಆರ್ ನೋ ಬರಬೇಕು ಉತ್ತರ ಅಷ್ಟೇ ನಿಮ್ಮ ನಿಮ್ಮ ಮೈಂಡಲ್ಲಿ ಇರಬೇಕು. ಅದಕ್ಕೆ ನೋ ಬರಬೇಕು, ಎಸ್ ಆ ಥರ ನೀವೇನು ತೊಗೋಬೇಡಿ. ಫಾರ್ ಎಕ್ಸಾಂಪಲ್, ಓಕೆ, ಎಕ್ಸ್ ಚಿಕ್ಕ ಎಕ್ಸಾಂಪಲ್, ನನಗೊಂದು ಟೆಡಿ ಬೇರ್ ಬೇಕಾಗಿದೆ, ನಾನು ತೊಗೋಬೇಕಂತಿದ್ದೀನಿ ಅಂಗಡಿಗೆ ಹೋಗಿ, ಅದು ತೊಗೋಬೇಕಾ ತೊಗೋಬಾರ್ದಾ ಅಂತ ನಿಮ್ಮ ಪ್ರಶ್ನೆ ಇರುತ್ತೆ ಅಂದ್ಕೊಳ್ಳಿ. ಸೊ ನೀವು ಇಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಬೇಕು ಉತ್ತರ ಅಂದರೆ, ಎಸ್ ಅಂತ ಬರ್ತಿದ್ಯಾ ಕಾರ್ಡಲ್ಲಿ, ನೋ ಅಂತ ಬರ್ತಿದ್ಯಾ? ಎಸ್ ಅಂತ ಬರ್ತಿದ್ಯಾ ಅಂದರೆ ನೀವು ತೊಗೋಬೇಕು ಅಂತ ಅರ್ಥ, ನೋ ಅಂತ ಬರ್ತಿದೆ ಅಂದರೆ ನೀವು ತೊಗೋಬಾರ್ದು ಅಂತ ಅರ್ಥ. ಓಕೆ, ಸೊ ಈ ಥರ ಸಿಂಪಲ್ ಆಗಿ ನಿಮಗೆ ಅರ್ಥ ಆಗೋ ಥರ ಈ ರೀಡಿಂಗ್ನ ನೀವು ನೋಡ್ಬೋದು. ಸೊ ನಿಮ್ಮ ಎರಡು ಪ್ರಶ್ನೆಗಳನ್ನು ರೆಡಿ ಮಾಡ್ಕೊಳ್ಳಿ. ಆ್ಯಂಡ್ ಇದು ಪೈಲ್ ಒನ್, ನನ್ನ ಪ್ರಕಾರ ನಾನು ಇಲ್ಲಿಂದ ಯಾವಾಗ ರೀಡಿಂಗ್ ಸ್ಟಾರ್ಟ್ ಮಾಡ್ತೀನಿ, ಸೊ ಹಾಗಾಗಿ ಪೈಲ್ ಒನ್ ಪೈಲ್ ಟು ಅಂತ ಇಟ್ಟಿದ್ದೀನಿ. ಬಟ್ ಸ್ಟಿಲ್ ನೀವು ಯಾವುದೇ ಎರಡು ಪ್ರಶ್ನೆ ರೆಡಿ ಮಾಡ್ಕೊಳ್ಳಿ, ನಿಮ್ಮ ಎರಡು ಪ್ರಶ್ನೆಗಳಿಗಾಗಿ ಈ ಆನ್ಸರ್ಸ್ ಇಲ್ಲಿ ಇರುತ್ತೆ. ಜಸ್ಟ್ ಎಸ್ ಆರ್ ನೋ ಹೇಳಿ ಬಿಡಲ್ಲ, ಸ್ವಲ್ಪ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೂ ಟ್ರೈ ಮಾಡ್ತೀನಿ. ಓಕೆ, ಸೊ ಈಗ ನಿಮ್ಮ ಏನು ಕ್ವಶನ್ ಇದೆ, ಈ ಕಾರ್ಡ್ ನೋಡಿಕೊಂಡು ಒಂದು ಪ್ರಶ್ನೆ ರೆಡಿ ಮಾಡ್ಕೊಳ್ಳಿ, ಈ ಕಾರ್ಡ್ ನೋಡಿಕೊಂಡು ಇನ್ನೊಂದು ಪ್ರಶ್ನೆ ರೆಡಿ ಮಾಡ್ಕೊಳ್ಳಿ. ಓಕೆನಾ? ಸೊ ಕ್ವಶನ್ ರೆಡಿ ಆದ ನಂತರ ವಿಡಿಯೋ ನೀವು ಬೇಕಿದ್ರೆ ಮತ್ತೆ ಪ್ಲೇ ಮಾಡ್ಬೋದು, ಪಾಸ್ ಮಾಡ್ಕೊಳ್ಳಿ ಈಗ. And again you you can come back. So ಈ ಕಾರ್ಡಲ್ಲಿ ನೀವು ಯಾವ ಪ್ರಶ್ನೆ ರೆಡಿ ಮಾಡ್ಕೊಂಡಿಟ್ಟಿದ್ರಿ, ಆ ನಿಮ್ಮ ಪ್ರಶ್ನೆಗೆ ಉತ್ತರ ಏನಿದೆ ಅಂತ ನೋಡೋಣ. ಓಕೆ, Ace of Pentacles. Definitely the answer is yes. Okay, ಉತ್ತರ ಎಸ್ ಅಂತ ಬರ್ತಾ ಇದೆ. ಸೊ ಇದು ಫೈನಾನ್ಷಿಯಲಿ ಫೈನಾನ್ಸ್ ರಿಲೇಟೆಡ್ ಅಥವಾ ಯಾವುದೋ ಒಂದು ಪ್ರಮೋಷನ್ ರಿಲೇಟೆಡ್ ಅಥವಾ ಯಾವುದೋ ಒಂದು ಕೆಲಸ ನಿಮ್ಮದು ತುಂಬ ಟೈಮಿಂದ ಆಗಿದ್ದಿಲ್ಲ, ಯಾರೋ ದುಡ್ಡು ಕೊಡೋದಿತ್ತು ಕೊಟ್ಟಿದ್ದಿಲ್ಲ, ಈ ಥರ ಕ್ವಶನ್ಸ್ ಏನಾದರೂ ಕೇಳಿದ್ದೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಎಸ್ ಆಗೇ ಆಗುತ್ತೆ. Because it's related to money, financial, career, ಅದನ್ನೆಲ್ಲ ನಾವು ಇದನ್ನು ಕಾರ್ಡ್ನ ರಿಪ್ರೆಸೆಂಟ್ ಮಾಡ್ತೀವಿ. ಬಟ್ ಆಲ್ಸೋ ಮದುವೆಗೆ ವೇಟ್ ಮಾಡ್ತಿದ್ದೀರಾ, ಈ ಪರ್ಸನ್ ಜೊತೆ ನನ್ನ ಮದುವೆ ಆಗುತ್ತಾ, ಈ ಪ್ರಶ್ನೆಯೂ ನಿಮ್ದಾಗಿದ್ದರೆ again the answer is yes. Definitely ಇದು ನಿಮಗೆ ಎಸ್ ಅಂತ ಬರ್ತಾ ಇದೆ. ಆ್ಯಂಡ್ ಯಾವುದೋ ಒಂದು ಅಮೌಂಟ್ ನಿಮಗೆ ಸ್ಟಕ್ ಆಗಿದೆ ಅಂತ ಕಾಣಿಸ್ತಿದೆ ಫಾರ್ ಫ್ಯೂ ಪೀಪಲ್. ಈಗ ನಾನು ಹೇಳ್ತಿರೋದು ಕೆಲವ್ರಿಗೆ ಮಾತ್ರ ರೆಸನೆಂಟ್ ಆಗುತ್ತೆ, ಕೆಲವೊಬ್ರಿಗೆ ಆಗಲ್ಲ. ಸೊ ಪ್ಲೀಸ್ ಟೇಕ್ ಗೈಸ್, ಯಾರಿಗೆ ರೆಸನೆಂಟ್ ಆಗ್ತಿದೆ ಅವ್ರು ಮಾತ್ರ ತೊಗೊಳ್ಳಿ. ಯಾಕಂದರೆ ಈ ರೀಡಿಂಗ್ ತುಂಬ ಜನ ನೋಡ್ತಿರ್ತೀರ ಈಗ. ಹಾಗಾಗಿ I want to connect with everyone. Clarity ಎಷ್ಟು ಕೊಡೋಕ್ಕಾಗತ್ತೆ ಅಷ್ಟು ನಾನು ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ಓಕೆ, ಯಾರಾದರೂ ನಿಮಗೆ ಅಮೌಂಟ್ ಕೊಡೋದಿದೆ ತುಂಬ ಟೈಮಿಂದ ಕೊಟ್ಟಿಲ್ಲ ಅಂತಿದ್ರೆ you can expect the amount, ಅದು ಬರುತ್ತೆ ನಿಮಗೆ ಅಂತ ಅರ್ಥ. ಅಂದರೆ ಅದು ಬರೋದೇ ಇಲ್ಲ ಆ ಥರ ಏನೂ ಇಲ್ಲ, ಡೆಫಿನೆಟ್ಲಿ ಆ ಕೆಲಸ ಆಗತ್ತೆ, ಆ ಅಮೌಂಟ್ ಬರುತ್ತೆ. ಸೊ ವೆಯ್ಟ್ ಮಾಡಿ, ನಿಮ್ಮ ಕೈಗೆ ನಿಮ್ಮ ಕ್ಯಾಶ್ ಸಿಗತ್ತೆ ಅಂತಲೂ ಹೇಳ್ಬೋದು. ಓಕೆ, ಆ್ಯಂಡ್ ಇನ್ನೂ ಕೆಲವೊಬ್ಬರು ಒಂದು ಹೊಸ ಮನೆ ಹುಡುಕ್ತಿದ್ದೀರಾ ಅಥವಾ ಒಂದು ಮನೆಯೇ ಪ್ಲ್ಯಾನ್ ಮಾಡ್ತಿದ್ದೀರಾ, ಏನೋ ಒಂದು ಮನೆ ರಿಲೇಟೆಡ್ ಕೆಲಸ ನಡೀತಿದೆ ಅಂದರೆ ಡೆಫಿನೆಟ್ಲಿ ಅದು ಸಹ ಇನ್ನೂ ಒನ್ ಇಯರ್ ಒಳಗಡೆ ನನಗೆ ಕಾಣಿಸ್ತಿದೆ ಆಗೋ ಥರ. ಆ್ಯಂಡ್ ಇನ್ನೂ ಕೆಲವೊಬ್ಬರಿಗೆ ಈ ಕೆಲಸ ನೀವು ಏನೇ ಕ್ವಶನ್ ಕೇಳ್ಕೊಂಡಿರಿ, ಈ ಕೆಲಸ ಎಷ್ಟು ಟೈಮಲ್ಲಿ ಆಗ್ಬೋದು ಅಂತಲೂ ಮೈಂಡಲ್ಲಿ ನಡೀತಾ ಇದ್ದರೆ ಅರೌಂಡ್ ಇನ್ನೂ ಒನ್ ಒನ್ ಇಯರ್ ಡೆಫಿನೆಟ್ಲಿ ತೊಗೊಳುತ್ತೆ ಅಂತ ಬರ್ತಾ ಇದೆ. ಇನ್ನು ಕೆಲವೊಬ್ಬರಿಗೆ ಒನ್ ಇಯರ್ ಜಾಸ್ತಿ ಆಯಿತು ಮ್ಯಾಮ್, ಅಷ್ಟು ಟೈಮಲ್ಲಿ ಈ ನಮ್ಮ ಕೆಲಸ ಆಗಲ್ಲ ಅಂಥವರಿಗೆ it can be immediate thing also, because Ace of Pentacles like within one month also ನಾವು ಇದನ್ನು ಸಮ್ಟೈಮ್ಸ್ ಹೇಳಬಹುದು. ಹಾಗಾಗಿ ನೀವು ಟೆನ್ಷನ್ ತೊಗೋಬೇಡಿ, ಆದಷ್ಟು ಬೇಗ ನಿಮ್ಮದು ಕೆಲಸ ಆಗುತ್ತೆ. ಸೊ ಆನ್ಸರ್ is S ಅಂತ ಬರ್ತಾ ಇದೆ. ಓಕೆ, ಆ್ಯಂಡ್ ಯಾರಾದರೂ ಏನಾದರೂ ಬಿಗ್ ಅಮೌಂಟ್ ಎಲ್ಲಾದರೂ ಇನ್ವೆಸ್ಟ್ ಮಾಡಬೇಕು ಅಂತ ಥಿಂಕ್ ಮಾಡ್ತಿದ್ದೀರಾ, ಸ್ಪೆಷಲಿ ಯಾವುದೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತಿದ್ದೀರಾ ಅಂತಿದ್ರೆ ಡೆಫಿನೆಟ್ಲಿ ಎಸ್ ಬರ್ತಾ ಇದೆ. ತುಂಬ ಒಳ್ಳೆ ಪ್ಲ್ಯಾನ್ ಮಾಡ್ತಿದ್ದೀರಾ ನೀವು, ಈ ಐಡಿಯಾನ ನೀವು ಡೆಫಿನೆಟ್ಲಿ ಕಂಟಿನ್ಯೂ ಮಾಡಬಹುದು. Okay, so this was the answer guys, thank you so much. So ಈಗ ಈ ಕಾರ್ಡ್ ನೋಡಿಬಿಟ್ಟು ನಿಮ್ಮ ಬೇರೆ ಪ್ರಶ್ನೆ ನೀವು ರೆಡಿ ಮಾಡ್ಕೊಂಡಿದ್ರೆ ಈಗ ಇದಕ್ಕೆ ಆನ್ಸರ್ ಏನಿದೆ ನೋಡೋಣ. Okay okay so star card ಬರ್ತಾ ಇದೆ. Again this is also saying yes only. So ನೀವು ಈ ಸೆಕೆಂಡ್ ಪ್ರಶ್ನೆ ಏನು ರೆಡಿ ಮಾಡ್ಕೊಂಡಿದ್ದೀರಾ ಅದಕ್ಕೂ ಸಹ ಎಸ್ ಬರ್ತಾ ಇದೆ. ಸೊ I think ನಿಮಗಿದು ತುಂಬ ಇಷ್ಟ, more than anything you love this person ಆಗಿರಲಿ, ಕೆಲಸ ಆಗಿರಲಿ, what ever, ನಿಮ್ಗೆ ಏನೇ ಒಂದು ಡ್ರೀಮ್ ಆಗಿರಲಿ, ಡೆಫಿನೆಟ್ಲಿ ಇದು ನಿಮ್ಮ ಪಾರ್ಟ್ ಟೈಮ್ ಥರನೂ ಆಗಿರ್ಬೋದು. ಅಂದರೆ ನೀವು ಡಿವೈಡ್ ಮಾಡ್ಕೊಂಡಿದ್ದೀರಾ, ಇದು ಕೆಲಸ ಆಗಿರಲಿ ಅಥವಾ ಏನೇ ಎನಿಥಿಂಗ್, ಇದನ್ನು ನೀವು ಟೂ ಪಾರ್ಟಲ್ಲಿ ಡಿವೈಡ್ ಮಾಡಿರೋ ಥರ ನನಗೇನೋ ಫೀಲ್ ಆಗ್ತಿದೆ. ಸೊ ನೀವು ಏನು ಯಾವ ಥರ ಇದು ನೋಡ್ತಿದ್ದೀರಾ ಗೊತ್ತಿಲ್ಲ, ಬಟ್ ಇದು ಡೆಫಿನೆಟ್ಲಿ ನೀವೊಂದು ಪರ್ಸ್ನಲ್ ಪ್ರೊಫೆಷ್ನಲ್ ರೀತಿಯಲ್ಲಿ ಈ ಇದು ನಿಮ್ಮ ವರ್ಕೌಟ್ ನಡೀತಾ ಇದೆ ನಿಮ್ಮದು ಇದರಲ್ಲಿ ಅಂತ ಬರ್ತಾ ಇದೆ. ಆ್ಯಂಡ್ ನಿಮಗೆ ತುಂಬ ಇಷ್ಟನೂ ಇದು ಮಾಡೋಕ್ಕೆ, ತುಂಬ ಫ್ಲೆಕ್ಸಿಬಲ್ ಆಗಿದ್ದೀರಾ ನೀವು ಕೆಲಸದಲ್ಲಿ. ಅಂದರೆ ಒಂದು ಕೆಲಸದಲ್ಲಿ ಒಂದು ಕೈಯಲ್ಲಿ ಒಂದು ಕೆಲಸ, ಇನ್ನೊಂದು ಕೈಯಲ್ಲಿ ಇನ್ನೊಂದು ಕೆಲಸನೂ ಮಾಡ್ತಿರ್ತಾರೆ ನೋಡಿ, ಲೈಕ್ ಏನೋ ಅಷ್ಟು ಜಗಲಿಂಗ್, ಅಷ್ಟು ನೀವು ಜಗಲ್ ಮಾಡೋಷ್ಟು ನೀವು ರೆಡಿ ಇದ್ದೀರಾ ಅಂತಲೂ ಹೇಳ್ಬಹುದು. ಸೊ ಈ ಕಾರ್ಡ್ ಬರ್ತಿರೋ ಪ್ರಕಾರ ನಿಮ್ಮ ಕೆಲಸ ಸ್ವಲ್ಪ ಟೈಮ್ ತೊಗೊಳುತ್ತೆ ಗೈಸ್, ಟು ಬಿ ಹಾನೆಸ್ಟ್. ಎಷ್ಟು ಟೈಮ್ ಅಂತ ಕೇಳಿದರೆ ನನಗೆ ಅನಿಸೋ ಮಟ್ಟಿಗೆ ಇಲ್ಲಿ ಟೂ ಮಂತ್ಸ್ ಎನರ್ಜಿ ಇದೆ and one two three seven to eight months energy ಇದೆ. ಸೊ ಡಿಪೆಂಡ್ಸ್, ಯಾರು ಯಾವ ಥರ ವರ್ಕ್ ಮಾಡ್ತಿದ್ದೀರಾ ಅದ್ರ ಮೇಲೆ ಡಿಪೆಂಡ್. ಬಟ್ ಆನ್ಸರ್ ನಿಮಗೆ ಎಸ್ ಅಂತ ಬರ್ತಾ ಇದೆ. ಇದು ಎರಡು ಕ್ವಶನ್ಗೂ ನಿಮಗೆ ಎಸ್ ಅಂತ ಬಂದಿದೆ. ಸೊ ಗೈಸ್, ಸಮ್ಟೈಮ್ಸ್ ರೀಡಿಂಗಲ್ಲಿ ನಾನು ಮೂರು ಪ್ರಶ್ನೆ ರೆಡಿ ಮಾಡಿ ಅಂದಿರ್ತೀನಿ, ಎರಡು ಪ್ರಶ್ನೆ ನೋ ಬಂದಿರುತ್ತೆ, ಕೆಲವೊಮ್ಮೆ ಮೂರು ಪ್ರಶ್ನೆ ನೋ ಬಂದಿರುತ್ತೆ. ನಾನು ಅದನ್ನು ಹೇಳ್ತೀನಿ, because ನಾನು ಶಫಲಿಂಗ್ ಟೈಮಲ್ಲಿ ಏನು ಎನರ್ಜಿ ಯುನೋ ನಮ್ಮದು ಇರುತ್ತೆ ಅದನ್ನು ಮಾತ್ರ ನಾನು ಹೇಳೋದು ನಿಮಗೆ. So please you can take what resonate with you ಅಂತ ಹೇಳ್ತೀನಿ. ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್, because ನನಗೆ ಕಾಣಿಸ್ತಿರೋ ಪ್ರಕಾರ ಫಸ್ಟ್ ಕ್ವಶನ್ ಇಲ್ಲಿ ಯಾರ್ಯಾರು ಇನ್ನೂವರೆಗೂ ಸೆಕೆಂಡ್ ಕ್ವಶನ್ವರೆಗೂ ಇದ್ದೀರಾ ಅಂತಿದ್ರೆ, ನಿಮ್ಮ ಫಸ್ಟ್ ಕ್ವಶನ್ ನೀವೇನೇ ಕೇಳಿರಿ ಅಲ್ಲಿ ನನಗೆ ಜಾಸ್ತಿ ಎಫರ್ಟ್ಸ್ ಕಾಣಿಸ್ತಾ ಇಲ್ಲ, ಅದು ಈಸಿಯಾಗಿ ಆಗೋ ಥರ ಕಾಣಿಸ್ತಾ ಇದೆ. ಬಟ್ ಈ ಒಂದು ಪ್ರಶ್ನೆ ನೀವೇನು ಕೇಳಿದ್ದೀರಾ ಇಲ್ಲಿ ನಿಮ್ಮ ಎಫರ್ಟ್ಸ್ ಬೇಕಾಗಿದೆ ಅಂತ ಕಾಣಿಸ್ತಿದೆ. ಅಂದರೆ ನೀವು ಇನ್ನೂ ಎನರ್ಜಿ ಇಲ್ಲಿ ಹಾಕಬೇಕಂತ ಕಾಣಿಸ್ತಾ ಇದೆ, ಅಥವಾ ಇನ್ನೂ ನಾಲೆಡ್ಜ್ ಗೇನ್ ಮಾಡ್ಕೋಬೇಕು ಅಂತ ಕಾಣಿಸ್ತಾ ಇದೆ, ಅಥವಾ ಇನ್ನೂ ಟೈಮ್ ನೀವು ಬೇಕಿದ್ರೆ ಕೊಡಬೇಕು ಅಂತಲೂ ಅನಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಎಕ್ಸಾಮ್ ಬಗ್ಗೆ ತುಂಬ ಸ್ಟೂಡೆಂಟ್ಸ್ ಕೇಳಿದರೆ, ಅಥವಾ ಜಿಮ್ ರಿಲೇಟೆಡ್ ಏನಾದರೂ ಕೇಳಿದರೆ, ಅಥವಾ ಯಾರೊಬ್ಬ ಪರ್ಸನ್ ಇದ್ದಾರೆ ಅವ್ರು ಅವ್ರು ಹೀಗೆ ಇರ್ತಾರಾ ಅಂತ ನೀವು ಥಿಂಕ್ ಮಾಡ್ತಾ ಇದ್ದರೆ, ಅಥವಾ ನಿಮಗೆ ಕೈಂಡ್ ಆಫ್ ನೀವು ಬೇರೆ ಎಲ್ಲೋ ಅಬ್ರಾಡ್ ಟ್ರಾವೆಲ್ ಮಾಡಬೇಕಂತಿದ್ದೀರಾ, ಯಾವುದೋ ಒಂದು ಕಂಟ್ರಿಗೆ ಹೋಗಬೇಕು, ಅಲ್ಲಿ ಜಾಬ್ ಸಿಗ್ ಸಿಗಬೇಕು, ಅಲ್ಲಿ ಟ್ರಾವೆಲ್ ಮಾಡಬೇಕಂತಿದ್ದೀರಾ, ಅಥವಾ ಹೊಸದೇನೋ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತಿದ್ದೀರಾ, plant plants related, flowers, music academy related, something like you know this is a artistic thing ಅಂತ ಅಂತಲೂ ಹೇಳಬಹುದು. ಓಕೆ, ಸೊ ಯಾವುದೋ ಹೊಲದ ಕೆಲಸ ಇರಬಹುದು, anything guys, but definitely this is a beautiful and ನೀವು ಇದನ್ನು ತುಂಬ ಪ್ರೀತಿ ಮಾಡ್ತೀರಾ, ಅದು ನನಗಿಲ್ಲಿ ಕನೆಕ್ಟ್ ಫೀಲ್ ಆಗ್ತಿರೋದು ರೀಡಿಂಗಲ್ಲಿ. ಓಕೆ, ಸೊ ಇದನ್ನು ನೀವು ಡೆಫಿನೆಟ್ಲಿ ಇನ್ನೂ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ನೀವು ಇಲ್ಲಿ ವರ್ಕ್ ಮಾಡಿದ್ರೆ definitely you will get the fruitful result ಅಂತ ಹೇಳ್ತೀನಿ. ಸೊ ಸೆಕೆಂಡ್ ಕ್ವಶನ್ ಯಾರ್ಯಾರು ಏನೇನು ಕೇಳಿದ್ದೀರಾ ನಿಮಗೂ ಸಹ ಎಸ್ ಬರ್ತಾ ಇದೆ, ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಇದು ಇದರಲ್ಲಿ ನೀವು ಗೆದ್ದೇ ಗೆಲ್ತೀರಾ ಅಂತಲೂ ಬರ್ತಾ ಇದೆ. So continue this guys. Okay, I hope it resonate with you guys. Thank you and see you in the next video.